ನಮಗೇನು ಸಂಬಂಧ ಇದೆ ನಮ್ಮ ಪಕ್ಷಕ್ಕೂ ಏನು ಸಂಬಂಧ ಇಲ್ಲ ನಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ ನಮ್ಮ ಪಕ್ಷದಲ್ಲ ಅವರು ಅರ್ಜಿ ಹಾಕಿಲ್ಲ ಅರ್ಜಿ ನಾನು ಮಾತಾಡೋದು ಸೂಕ್ತ ಅಲ್ಲ ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದ ಬಹಳ ಕಷ್ಟ ಇದೆ ಯಾಕಂದ್ರೆ ಅವರು ಒಂದು ಸಮುದಾಯವನ್ನ ಒಂದು ಧರ್ಮದ ಜನರನ್ನ ಬೇಕಾ ಬಿಟ್ಟಿ ಒಂದು ದಿವಸ ಅಪಮಾನ ಮಾಡಿದ್ದಾರೆ ಅಸಹ್ಯ ಮಾಡಿದ್ದಾರೆ ಕೀಳಾಗಿ ಮಾತಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ ಹಾಕಿದ್ರು ಕೂಡ ಬಹಳ ಕಷ್ಟ ಇದೆ ತಗೊಳ್ಳಿಕ್ ಅದು ಹೈಕಮಾಂಡ್ ಸಿ ಅದಾಗಿರೋ ಕೂಡ ಕೆಪಿಸಿಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ ಅದ್ರಿಗೆ ಅಪ್ರಸ್ತುತ ಹಾಕಿದ್ರೆ ಅವರು ಅರ್ಜಿನೇ ಹಾಕಿಲ್ಲ ನಾವು ನಾವಾಗೆ ಅವರು ಬರ್ತಾರ ಹೋಗ್ತಾರ ಅನ್ನೋದು ಅಲ್ಲ ಸದಸ್ಯರು ಒಂದು ಅಸಾಮ್ ನೋಡಿ ಇದಕ್ಕೆ ನಮಗೂ ಸಂಬಂಧ ಇಲ್ಲ ಇಬ್ಬರು ಸದಸ್ಯರು ಅವ್ರ ಮೇಲೆ ಕೋರ್ಟ್ ಸಬ್ಮಿಟ್ ಮಾಡಿಲ್ಲ ಕೋರ್ಟ್ ಕೊಟ್ಟಿದ್ದಾರೆ ಆರ್ ಆರ್ಸಿ ನಿರ್ದೇಶನ ಕೊಟ್ಟಿದ್ದಾರೆ ರಾಜಕೀಯ ಸರ್ಕಾರದ ಏನು ಪಾಲಿಲ್ಲ ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ ನನಗೂ ಬಂದು ಮನವಿ ಮಾಡಿದ್ದಾರೆ ನಾನು ಸಹಾನುಭೂತಿ ಕೇಳಿದ್ದೀವಿ ನಮಗೇನು ಸಂಬಂಧ ಇದೆ ನಮ್ಮ ಪಕ್ಷಕ್ಕೂ ಎತ್ನಾಳವ್ರಿಗೇನು ಸಂಬಂಧ ಇಲ್ಲ ನಮ್ಮ ಜಿಲ್ಲೆ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ ಕರ್ಕೊಂಡು ಬರ್ತೀವಿ ಅನ್ನೋ ಮಾತು ನಮ್ಮ ಪಕ್ಷದಲ್ಲಿ ನಾನು ಹೇಳಿದೆಲ್ಲ ಅವ್ರು ಅರ್ಜಿ ಹಾಕಿಲ್ಲ ಅರ್ಜಿ ಹಾಕ್ಲಾರ ನಾನು ಮಾತಾಡೋದು ಸೂಕ್ತ ಅಲ್ಲ ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದಲ್ಲಿ ಬಹಳ ಕಷ್ಟ ಇದೆ ಯಾಕಂದ್ರೆ ಅವರು ಒಂದು ಸಮುದಾಯವನ್ನ ಒಂದು ಧರ್ಮದ ಜನರನ್ನ ಬೇಕಾಬಿಟ್ಟಿ ಒಂದು ದಿವಸ ಅಪಮಾನ ಮಾಡಿದ್ದಾರೆ ಅಸಹಿ ಮಾಡಿದ್ದಾರೆ ಕೀಳಾಗಿ ಮಾತಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ ಹಾಕಿದ್ರು ಕೂಡ ಬಹಳ ಕಷ್ಟ ಇದೆ ತಗೊಳ್ಳಿ ಅದು ಹೈಕಮಾಂಡ್ ಸಿ ಅದಾಗಿನೂ ಕೂಡ ಕೆಪಿಸಿಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡ್ಬೇಕಾಗ್ತದೆ ಅದ್ರಿಗೆ ಅಪ್ರೋಸ್ತು ಹಾಕಿದ್ರೆ ಅವ್ರು ಅರ್ಜಿನೇ ಹಾಕಿಲ್ಲ ನಾವು ನಾವಾಗೆ ಅವರು ಬರ್ತಾರ ಹೋಗ್ತಾರ ಅನ್ನೋದು ಸರಿಯಾದದ್ದಲ್ಲ ಸದಸ್ಯಾಗುತ್ತೆ ಅಂತ ಯಾರು ಹೇಳಿದ್ರು ಅಲ್ಲ ಅವರು ಒಂದು ಆಶಾಧನ ವ್ಯಕ್ತಪಡಿಸ್ತಾರೆ ನೋಡಿ ಇದಕ್ಕೆ ನಮಗೂ ಸಂಬಂಧ ಇಲ್ಲ ಇಬ್ಬರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿಲ್ಲ ಕೋರ್ಟ್ಗೆ ಕೋರ್ಟು ಆರ್ ಆರ್ಸಿ ನಿರ್ದೇಶನ ಕೊಟ್ಟಿದ್ದಾರೆ ರಾಜಕೀಯ ಸರ್ಕಾರದ ಪಾಲಿಲ್ಲ ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ ನನಗೂ ಬಂದು ಮನವಿ ಮಾಡಿದ್ದಾರೆ ನಾನು ಸಹ ಅನುಭೂತಿ ಕೇಳಿದ್ದೀವಿ